ಓಂ ಶಾಂತಿ. ದಿನಾಂಕ 3-1-2025. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನಿರಾಕಾರ ತಂದೆ ನಿಮಗೆ ತನ್ನ ಮತವನ್ನು ಕೊಟ್ಟು ಆಸ್ತಿಕರನ್ನಾಗಿ ಮಾಡುತ್ತಾರೆ. ಆಸ್ತಿಕರಾಗಿರುವುದರಿಂದಲೇ ನೀವು ತಂದೆಯ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯವಿದೆ. ಪ್ರಶ್ನೆ: ಬೇಹದ್ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಯಾವ ಎರಡು ವಿಚಾರಗಳ ಮೇಲೆ ಪೂರ್ಣ ಪೂರ್ಣ ಗಮನ ನೀಡಬೇಕು? ಉತ್ತರ: ಒಂದು ವಿದ್ಯೆ ಹಾಗೂ ಸರ್ವಿಸ್. ಸರ್ವಿಸ್ಗಾಗಿ ಲಕ್ಷಣ ಸಹ ಬಹಳ ಚೆನ್ನಾಗಿರಬೇಕು. ಈ ವಿದ್ಯೆ ಬಹಳ ಅದ್ಭುತ ಆಗಿದೆ. ಇದರಿಂದ ನೀವು ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ದ್ವಾಪರದಿಂದ ಧನವನ್ನು ದಾನ ಮಾಡುವುದರಿಂದ ರಾಜ್ಯಭಾಗ್ಯ ಸಿಗುತ್ತದೆ. ಆದರೆ ಈಗ ನೀವು ವಿದ್ಯೆಯಿಂದ ರಾಜಕುಮಾರ ರಾಜಕುಮಾರಿ ಆಗುತ್ತೀರಿ. ಹಾಡು: ನಮ್ಮ ತೀರ್ಥಯಾತ್ರೆ ವಿಭಿನ್ನ ಆಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳು, ಹಾಡಿನ ಒಂದು ಸಾಲನ್ನು ಕೇಳಿದಿರಿ. ನಿಮ್ಮ ತೀರ್ಥಯಾತ್ರೆ ಮನೆಯಲ್ಲಿ ಕುಳಿತು ಸುಮ್ಮನೆ ಮುಕ್ತಿಧಾಮಕ್ಕೆ ತಲುಪುವುದಾಗಿದೆ. ಜಗತ್ತಿನ ತೀರ್ಥಯಾತ್ರೆ ಅಂತೂ ಕಾಮನ್ ಆಗಿದೆ. ನಿಮ್ಮದು ವಿಭಿನ್ನ ಆಗಿದೆ. ಮನುಷ್ಯರ ಬುದ್ಧಿಯೋಗ ಅಂತೂ ಸಾಧು ಸಂತ ಇತ್ಯಾದಿಯರ ಕಡೆ ಬಹಳವೇ ಅಲೆದಾಡುತ್ತಿರುತ್ತದೆ. ನೀವು ಮಕ್ಕಳಿಗಂತೂ ಕೇವಲ ತಂದೆಯನ್ನೇ ನೆನಪು ಮಾಡುವ ನಿರ್ದೇಶನ ಸಿಗುತ್ತದೆ. ಅವರು ನಿರಾಕಾರ ತಂದೆಯಾಗಿದ್ದಾರೆ. ನಿರಾಕಾರನನ್ನು ಒಪ್ಪಿಕೊಳ್ಳುವಂಥವರು ನಿರಾಕಾರಿ ಮತದವರಾದರು ಎಂದಲ್ಲ. ಜಗತ್ತಿನಲ್ಲಿ ಮತ ಮತಾಂತರ ಅಂತೂ ಅನೇಕ ಇದೆ ಅಲ್ಲವೇ? ಈ ಒಂದು ನಿರಾಕಾರಿ ಮತವನ್ನು ನಿರಾಕಾರ ತಂದೆ ಕೊಡುತ್ತಾರೆ. ಇದರಿಂದ ಮನುಷ್ಯ ಶ್ರೇಷ್ಠಾತಿ ಶ್ರೇಷ್ಠ ಪದವಿ ಜೀವನ್ಮುಕ್ತಿ ಅಥವಾ ಮುಕ್ತಿಯನ್ನು ಪಡೆಯುತ್ತಾನೆ. ಈ ವಿಚಾರಗಳನ್ನು ಸ್ವಲ್ಪನೂ ತಿಳಿದುಕೊಂಡಿಲ್ಲ. ಕೇವಲ ನಿರಾಕಾರನನ್ನು ಒಪ್ಪಿಕೊಳ್ಳುವವರಾಗಿದ್ದೇವೆ ಎಂದಷ್ಟೇ ಹೇಳಿಬಿಡುತ್ತಾರೆ. ಅನೇಕ ಮತಗಳಿವೆ. ಸತ್ಯುಗದಲ್ಲಂತೂ ಒಂದು ಮತ ಇರುತ್ತದೆ. ಕಲಿಯುಗದಲ್ಲಿ ಅನೇಕ ಮತ ಇದೆ, ಅನೇಕ ಧರ್ಮ ಇದೆ. ಲಕ್ಷಾಂತರ ಕೋಟ್ಯಾಂತರ ಮತಗಳು ಇರುತ್ತವೆ. ಮನೆ ಮನೆಯಲ್ಲಿ ಪ್ರತಿಯೊಬ್ಬರದ್ದು ತನ್ನ ಮತ. ಇಲ್ಲಿ ನೀವು ಮಕ್ಕಳಿಗಂತೂ ಒಬ್ಬರೇ ತಂದೆ ಶ್ರೇಷ್ಠಾತಿ ಶ್ರೇಷ್ಠ ಮತವನ್ನು ಕೊಡುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುವಂಥದ್ದು. ನಿಮ್ಮ ಚಿತ್ರವನ್ನು ನೋಡಿ ಬಹಳ ಜನರು ಇವರೇನು ಮಾಡಿದ್ದಾರೆ, ಮುಖ್ಯ ವಿಚಾರ ಏನಿದೆ ಎಂದು ಹೇಳುತ್ತಾರೆ. ಹೇಳಿ, ಇದು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಆಗಿದೆ. ಈ ಜ್ಞಾನದಿಂದ ನಾವು ಆಸ್ತಿಕರಾಗುತ್ತೇವೆ. ಆಸ್ತಿಕರಾಗುವುದರಿಂದ ತಂದೆಯಿಂದ ಆಸ್ತಿ ಸಿಗುತ್ತದೆ. ನಾಸ್ತಿಕರಾಗುವುದರಿಂದ ಆಸ್ತಿಯನ್ನು ಕಳೆದುಕೊಂಡಿದ್ದೇವೆ. ಈಗ ನೀವು ಮಕ್ಕಳ ವ್ಯವಹಾರವೇ ನಾಸ್ತಿಕರನ್ನು ಆಸ್ತಿಕರನ್ನಾಗಿ ಮಾಡುವುದಾಗಿದೆ. ನಿಮಗೆ ಈ ಪರಿಚಯ ತಂದೆಯಿಂದ ಸಿಕ್ಕಿದೆ. ತ್ರಿಮೂರ್ತಿಯ ಚಿತ್ರ ಅಂತೂ ಬಹಳ ಕ್ಲಿಯರ್ ಇದೆ. ಬ್ರಹ್ಮನ ಮೂಲಕ ಬ್ರಾಹ್ಮಣರಂತೂ ಅವಶ್ಯವಾಗಿ ಬೇಕಲ್ಲವೇ? ಬ್ರಾಹ್ಮಣರಿಂದಲೇ ಯಜ್ಞ ನಡೆಯುತ್ತದೆ. ಇದು ಬಹಳ ದೊಡ್ಡ ಯಜ್ಞ ಆಗಿದೆ. ಮೊಟ್ಟ ಮೊದಲಂತೂ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ ಎಂಬುದನ್ನು ತಿಳಿಸಬೇಕಾಗುತ್ತದೆ. ಎಲ್ಲ ಆತ್ಮಗಳು ಸಹೋದರ ಸಹೋದರರಾದರು. ಎಲ್ಲರೂ ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾರೆ. ಅವರಿಗೆ ತಂದೆ ಎನ್ನುತ್ತಾರೆ. ಆಸ್ತಿ ಸಹ ರಚಯಿತ ತಂದೆಯಿಂದಲೇ ಸಿಗುತ್ತದೆ. ರಚನೆಯಿಂದಂತೂ ಸಿಗಲು ಸಾಧ್ಯವಿಲ್ಲ. ಆದ್ದರಿಂದ ಈಶ್ವರನನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಈಗ ತಂದೆ ಸ್ವರ್ಗದ ರಚಯಿತನೇ ಆಗಿದ್ದಾರೆ ಹಾಗೂ ಭಾರತದಲ್ಲಿಯೇ ಬರುತ್ತಾರೆ, ಬಂದು ಈ ಕಾರ್ಯವನ್ನು ಮಾಡುತ್ತಾರೆ. ತ್ರಿಮೂರ್ತಿಯ ಚಿತ್ರ ಅಂತೂ ಬಹಳ ಒಳ್ಳೆಯ ವಸ್ತು ಆಗಿದೆ. ಇವರು ಬಾಬಾ, ಇವರು ದಾದಾ. ಬ್ರಹ್ಮನ ಮೂಲಕ ಬಾಬಾ ಸೂರ್ಯವಂಶಿ ಮನೆತನದ ಸ್ಥಾಪನೆ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಗುರಿ ಉದ್ದೇಶ ಪೂರ್ಣ ಇದೆ. ಆದ್ದರಿಂದ ಬಾಬಾರವರು ಮೆಡಲ್ಸನ್ನು ಸಹ ಮಾಡಿಸುತ್ತಾರೆ. ಶಾರ್ಟ್ ಆಗಿ ಸಾರ ರೂಪದಲ್ಲಿ ನಿಮಗೆ ಎರಡು ಶಬ್ದದಲ್ಲಿ ತಿಳಿಸುತ್ತೇವೆಂದು ಹೇಳಿ. ತಂದೆಯಿಂದ ಕ್ಷಣದಲ್ಲಿ ಆಸ್ತಿ ಸಿಗಬೇಕಲ್ಲವೇ? ತಂದೆ ಸ್ವರ್ಗದ ರಚಯಿತನೇ ಆಗಿದ್ದಾರೆ. ಈ ಮೆಡಲ್ಸ್ ಅಂತೂ ಬಹಳ ಒಳ್ಳೆಯ ವಸ್ತು ಆಗಿದೆ. ಆದರೆ ಅನೇಕ ದೇಹ ಅಭಿಮಾನಿ ಮಕ್ಕಳು ಅರ್ಥ ಮಾಡಿಕೊಳ್ಳುವುದಿಲ್ಲ. ಇದರಲ್ಲಿ ಒಂದು ಕ್ಷಣದ ಪೂರ್ಣ ಜ್ಞಾನ ಇದೆ. ಬಾಬಾರವರು ಬಂದು ಭಾರತವನ್ನೇ ಸ್ವರ್ಗವನ್ನಾಗಿ ಮಾಡುತ್ತಾರೆ. ಹೊಸ ಜಗತ್ತನ್ನು ತಂದೆನೇ ಸ್ಥಾಪನೆ ಮಾಡುತ್ತಾರೆ. ಈ ಪುರುಷೋತ್ತಮ ಸಂಗಮ ಯುಗದ್ದೂ ಸಹ ಗಾಯನವಿದೆ. ಈ ಪೂರ್ಣ ಜ್ಞಾನ ಬುದ್ಧಿಯಲ್ಲಿ ತೊಟ್ಟಿಕ್ಕುತ್ತಿರಬೇಕು. ಕೆಲವರದ್ದು ಯೋಗ ಇದೆ, ಅಂದ ಹಾಗೆ ಜ್ಞಾನ ಇಲ್ಲ, ಧಾರಣೆ ಆಗುವುದಿಲ್ಲ. ಸರ್ವಿಸ್ ಮಾಡುವ ಮಕ್ಕಳಿಗೆ ಜ್ಞಾನದ ಧಾರಣೆ ಚೆನ್ನಾಗಿ ಆಗಲು ಸಾಧ್ಯವಿದೆ. ತಂದೆ ಬಂದು ಮನುಷ್ಯರನ್ನು ದೇವತೆ ಮಾಡುವ ಸೇವೆ ಮಾಡುತ್ತಾರೆ. ಹಾಗೂ ಮಕ್ಕಳು ಯಾವುದೇ ಸೇವೆಯನ್ನು ಮಾಡದೇ ಇದ್ದರೆ ಅವರು ಯಾವ ಪ್ರಯೋಜನಕ್ಕೆ? ಅವರು ಹೃದಯವನ್ನೇರಲು ಹೇಗೆ ಸಾಧ್ಯ? ತಂದೆ ಹೇಳುತ್ತಾರೆ, ಡ್ರಾಮಾದಲ್ಲಿ ನನ್ನ ಪಾತ್ರ ಇರುವುದೇ ರಾವಣ ರಾಜ್ಯದಿಂದ ಎಲ್ಲರನ್ನೂ ಬಿಡಿಸುವುದಾಗಿದೆ. ರಾಮರಾಜ್ಯ ಹಾಗೂ ರಾವಣ ರಾಜ್ಯ ಭಾರತದಲ್ಲಿಯೇ ಗಾಯನವಿದೆ. ಈಗ ರಾಮ ಯಾರು? ಇದನ್ನೂ ಸಹ ತಿಳಿದುಕೊಂಡಿಲ್ಲ.
ಪತಿತ ಪಾವನ ಭಕ್ತರ ಭಗವಂತ ಒಬ್ಬನೆಂದು ಹಾಡುತ್ತಾರೆ. ಅಂದ ಮೇಲೆ ಮೊಟ್ಟ ಮೊದಲು ಯಾರಾದರೂ ಒಳಗೆ ನುಸುಳಿ ಬಂದರೆ ಆಗ ತಂದೆಯ ಪರಿಚಯ ಕೊಡಿ. ವ್ಯಕ್ತಿ ವ್ಯಕ್ತಿಯನ್ನು ನೋಡಿ ತಿಳಿಸಬೇಕು. ವಿಶ್ವಪಿತ ತಂದೆ ಬೇಹದ್ದಿನ ಸುಖದ ಆಸ್ತಿಯನ್ನು ಕೊಡಲು ಬರುತ್ತಾರೆ. ಅವರಿಗೆ ತನ್ನ ಶರೀರ ಅಂತೂ ಇಲ್ಲ ಅಂದ ಮೇಲೆ ಆಸ್ತಿಯನ್ನು ಹೇಗೆ ಕೊಡುವರು? ಸ್ವಯಂ ಹೇಳುತ್ತಾರೆ, ನಾನು ಈ ಬ್ರಹ್ಮಾರವರ ತನುವಿನಿಂದ ಓದಿಸಿ ರಾಜಯೋಗವನ್ನು ಕಲಿಸಿ ಈ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತೇನೆ. ಈ ಮೆಡಲ್ನಲ್ಲಿ ಕ್ಷಣದ ತಿಳುವಳಿಕೆ ಇದೆ. ಎಷ್ಟು ಚಿಕ್ಕದಾದ ಮೆಡಲ್ ಆಗಿದೆ, ಆದರೆ ತಿಳಿಸುವಂಥವರು ಬಹಳ ದೇಹಿ ಅಭಿಮಾನಿ ಆಗಿರಬೇಕು. ಇದು ಬಹಳ ಕಡಿಮೆ ಇದೆ. ಈ ಶ್ರಮ ಯಾರಿಂದಲೂ ತಲುಪುವುದಿಲ್ಲ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಚಾರ್ಟ್ ಇಟ್ಟುಕೊಂಡು ನೋಡಿ, ಇಡೀ ದಿನದಲ್ಲಿ ನಾನು ಎಷ್ಟು ಸಮಯದಲ್ಲಿ ನೆನಪಿನಲ್ಲಿರುತ್ತೇವೆ ಎಂದು. ಇಡೀ ದಿನ ಆಫೀಸಿನಲ್ಲಿ ಕೆಲಸ ಮಾಡುತ್ತಾ ನೆನಪಿನಲ್ಲಿರಬೇಕು. ಕರ್ಮವನ್ನಂತೂ ಮಾಡಲೇಬೇಕು. ಇಲ್ಲಿ ಯೋಗದಲ್ಲಿ ಕೂರಿಸಿ ತಂದೆಯನ್ನು ನೆನಪು ಮಾಡಿ ಎಂದು ಹೇಳುತ್ತಾರೆ. ಆ ಸಮಯ ಕರ್ಮವನ್ನಂತೂ ಮಾಡುವುದಿಲ್ಲ. ನೀವಂತೂ ಕರ್ಮವನ್ನು ಮಾಡುತ್ತಾ ನೆನಪು ಮಾಡಬೇಕು. ಇಲ್ಲವೆಂದಲ್ಲಿ ಕರ್ಮದ ಅಭ್ಯಾಸವಾಗುತ್ತದೆ. ಕರ್ಮವನ್ನು ಮಾಡುತ್ತಾ ನೆನಪಿನಲ್ಲಿರುತ್ತೀರಿ. ಆಗ ಕರ್ಮಯೋಗಿ ಸಿದ್ಧಿಯಾಗುತ್ತದೆ. ಪಾತ್ರವನ್ನಂತೂ ಖಂಡಿತ ಅಭಿನಯಿಸಬೇಕು. ಇದರಲ್ಲಿಯೇ ಮಾಯೆ ವಿಘ್ನವನ್ನು ಹಾಕುತ್ತದೆ. ಸತ್ಯತೆಯಿಂದ ಯಾರೂ ಚಾರ್ಟನ್ನು ಬರೆಯುವುದಿಲ್ಲ. ಕೆಲವರು ಬರೆಯುತ್ತಾರೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೆನಪಿನಲ್ಲಿದ್ದೇವೆ ಎಂದು. ಅದುವೇ ಬೆಳಗ್ಗೆ ಅಷ್ಟೇ ನೆನಪಿನಲ್ಲಿ ಕುಳಿತಿರಬೇಕು. ಭಕ್ತಿ ಮಾರ್ಗದಲ್ಲಿಯೂ ಬೆಳಗ್ಗೆ ಎದ್ದು ರಾಮನ ಮಾಲೆಯನ್ನು ಜಪಿಸುತ್ತಾರೆ. ಆ ಸಮಯ ಒಂದೇ ಗುನುಗಿನಲ್ಲಿರುತ್ತಾರೆ ಎಂದಲ್ಲ, ಇಲ್ಲ, ಇನ್ನೂ ಸಂಕಲ್ಪಗಳು ಬರುತ್ತಿರುತ್ತವೆ. ತೀವ್ರ ಭಕ್ತಿಯ ಬುದ್ಧಿ ಸ್ವಲ್ಪ ನಿಲ್ಲುತ್ತದೆ. ಇದಂತೂ ಅಜಪಾ ಜಾಪ್ ಆಗಿದೆ. ಹೊಸ ಮಾತಲ್ಲವೇ? ಗೀತೆಯಲ್ಲಿಯೂ ಮನ್ಮನಾಭವ ಎಂಬ ಶಬ್ದ ಇದೆ. ಆದರೆ ಶ್ರೀಕೃಷ್ಣನ ಹೆಸರು ಕೊಡುವುದರಿಂದ ಶ್ರೀಕೃಷ್ಣನನ್ನು ನೆನಪು ಮಾಡುತ್ತಾರೆ. ಏನನ್ನೂ ತಿಳಿಯುವುದಿಲ್ಲ. ಮೆಡಲ್ ಜೊತೆಯಲ್ಲಿ ಖಂಡಿತ ಇರಲಿ. ತಂದೆ ಬ್ರಹ್ಮಾರವರ ತನುವಿನಲ್ಲಿ ಕುಳಿತು ತಿಳಿಸುತ್ತಾರೆಂದರೆ ಹೇಳಿ, ನಾವು ಆ ತಂದೆಯೊಂದಿಗೆ ಪ್ರೀತಿಯನ್ನಿಟ್ಟುಕೊಳ್ಳುತ್ತೇವೆ. ಮನುಷ್ಯರಿಗಂತೂ ಆತ್ಮದ್ದಾಗಲಿ ಪರಮಾತ್ಮನದ್ದಾಗಲಿ ಜ್ಞಾನ ಇಲ್ಲ. ತಂದೆಯ ಹೊರತಾಗಿ ಈ ಜ್ಞಾನವನ್ನು ಯಾರೂ ಕೊಡಲು ಸಾಧ್ಯವಿಲ್ಲ. ಈ ತ್ರಿಮೂರ್ತಿ ಶಿವ ಎಲ್ಲದಕ್ಕಿಂತ ಮುಖ್ಯ ಆಗಿದೆ. ತಂದೆ ಮತ್ತು ಆಸ್ತಿ ಈ ಚಕ್ರವನ್ನು ತಿಳಿಸುವುದಂತೂ ಬಹಳ ಸಹಜ ಆಗಿದೆ. ಪ್ರದರ್ಶನಿಯಿಂದಲೂ ಪ್ರಜೆ ಅಂತೂ ಲಕ್ಷಾಂತರ ಮಂದಿ ತಯಾರಾಗುತ್ತಿರುತ್ತಾರಲ್ಲವೇ? ರಾಜರುಗಳು ಕಡಿಮೆ ಮಂದಿ ಇರುತ್ತಾರೆ. ಅವರು ಪ್ರಜೆಯಂತೂ ಕೋಟ್ಯಾಂತರ ಸಂಖ್ಯೆಯಲ್ಲಿ ಇರುತ್ತಾರೆ. ಪ್ರಜೆ ಸಾಕಷ್ಟು ಆಗುತ್ತಾರೆ. ಉಳಿದಂತೆ ರಾಜ ಆಗುವುದಕ್ಕೆ ಪುರುಷಾರ್ಥ ಮಾಡಬೇಕು. ಯಾರು ಜಾಸ್ತಿ ಸರ್ವಿಸ್ ಮಾಡುತ್ತಾರೆ, ಖಂಡಿತ ಅವರು ಹೋಗಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಕೆಲವು ಮಕ್ಕಳಿಗೆ ಸೇವೆಯ ಆಸಕ್ತಿ ಬಹಳ ಇದೆ. ನೌಕರಿಯನ್ನು ಬಿಟ್ಟು ಬಿಡುವುದೇ ಊಟಕ್ಕಂತೂ ಇದ್ದೇ ಇದೆ ಎಂದು ಹೇಳುತ್ತಾರೆ. ಬಾಬಾನ ಮಗು ಆಗಿದ್ದೀರೆಂದರೆ ಶಿವಬಾಬಾರವರದ್ದೇ ಪಾಲನೆಯನ್ನು ಪಡೆದುಕೊಳ್ಳುತ್ತೇವೆ. ಆದರೆ ಬಾಬಾ ಹೇಳುತ್ತಾರೆ, ನಾನು ವಾನಪ್ರಸ್ಥದಲ್ಲಿ ಪ್ರವೇಶ ಮಾಡಿದ್ದೇನೆ ಅಲ್ಲವೇ? ಮಾತೆಯರೂ ಸಹ ಯುವಾವಸ್ಥೆಯಲ್ಲಿದ್ದಾರೆ ಅಂದ ಮೇಲೆ ಮನೆಯಲ್ಲಿರುತ್ತಾ ಎರಡೂ ಸೇವೆಯನ್ನು ಮಾಡಬೇಕು. ಬಾಬಾರವರು ಪ್ರತಿಯೊಬ್ಬರ ಪರಿಸ್ಥಿತಿಯನ್ನು ನೋಡಿ ಸಲಹೆ ನೀಡುತ್ತಾರೆ. ವಿವಾಹ ಇತ್ಯಾದಿಗೆ ಒಂದು ವೇಳೆ ಅನುಮತಿ ನೀಡದೆ ಹೋದರೆ ಗಲಾಟೆ ಆಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರ ಲೆಕ್ಕಾಚಾರವನ್ನು ನೋಡಿ ಸಲಹೆ ಕೊಡುತ್ತಾರೆ. ಕುಮಾರರು ಇದ್ದಾರೆಂದರೆ ನೀವು ಸೇವೆಯನ್ನು ಮಾಡಲು ಸಾಧ್ಯವಿದೆ ಎಂದು ಹೇಳುತ್ತಾರೆ. ಸೇವೆ ಮಾಡಿ ವಿಶ್ವಪಿತ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಿ. ಆ ತಂದೆಯಿಂದ ನಿಮಗೆ ಏನು ಸಿಗುತ್ತದೆ? ಧೂಳು. ಅದಂತೂ ಎಲ್ಲವೂ ಮಣ್ಣಿನಲ್ಲಿ ಸೇರಿ ಹೋಗಬೇಕು. ದಿನ ಪ್ರತಿದಿನ ಸಮಯ ಕಡಿಮೆ ಆಗುತ್ತಾ ಹೋಗುತ್ತದೆ. ನಮ್ಮ ಆಸ್ತಿಗೆ ಮಕ್ಕಳು ವಾರಸುದಾರರಾಗುತ್ತಾರೆಂದು ಕೆಲವರು ತಿಳಿಯುತ್ತಾರೆ. ಆದರೆ ತಂದೆ ಹೇಳುತ್ತಾರೆ, ಏನೂ ಸಿಗುವುದಿಲ್ಲ, ಎಲ್ಲ ಆಸ್ತಿ ಮಣ್ಣಿನಲ್ಲಿ ಸೇರಿ ಹೋಗುವುದಿದೆ. ಅವರು ನಮ್ಮ ಮುಂದಿನ ಪೀಳಿಗೆಯವರು ಅನುಭವಿಸುತ್ತಾರೆಂದು ಅವರು ತಿಳಿಯುತ್ತಾರೆ. ಧನವಂತರ ಧನ ಸಮಾಪ್ತಿ ಆಗುವುದಕ್ಕೆ ಏನೂ ತಡ ಆಗುವುದಿಲ್ಲ. ಮೃತ್ಯುವಂತೂ ಸಮ್ಮುಖದಲ್ಲಿ ನಿಂತೇ ಇದೆ. ಯಾರೊಬ್ಬರೂ ಆಸ್ತಿಯನ್ನು ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಬಹಳ ಕಡಿಮೆ ಮಂದಿ ಇದ್ದಾರೆ. ಅವರು ಪೂರ್ಣ ರೀತಿ ತಿಳಿಸುವುದಕ್ಕೆ ಸಾಧ್ಯವಿದೆ. ಜಾಸ್ತಿ ಸೇವೆ ಮಾಡುವವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅಂದ ಮೇಲೆ ಅವರುಗಳ ಗೌರವವನ್ನು ಸಹ ಇಟ್ಟುಕೊಳ್ಳಬೇಕು. ಇವರಿಂದ ಕಲಿಯಬೇಕು. 21 ಜನ್ಮಗಳಿಗಾಗಿ ಗೌರವವನ್ನಿಟ್ಟುಕೊಳ್ಳಬೇಕು. ಆಟೋಮೆಟಿಕ್ ಖಂಡಿತ ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಆಗ ಎಲ್ಲಿಯೇ ಇದ್ದರೂ ಅವರಿಗೆ ಗೌರವ ಅಂತೂ ಇದ್ದೇ ಇರುತ್ತದೆ. ಸ್ವಯಂ ಸಹ ತಿಳಿಯಲು ಸಾಧ್ಯವಿದೆ. ಏನು ಸಿಕ್ಕಿದೆಯೋ ಅದು ಒಳ್ಳೆಯದು, ಇದರಲ್ಲಿಯೇ ಖುಷಿ ಆಗುತ್ತಾರೆ.
ಬೇಹದ್ದಿನ ರಾಜ್ಯಭಾಗ್ಯಕ್ಕಾಗಿ ವಿದ್ಯೆ ಹಾಗೂ ಸರ್ವಿಸ್ನ ಮೇಲೆ ಪೂರ್ಣ ಗಮನ ಬೇಕು. ಇದು ಬೇಹದ್ದಿನ ವಿದ್ಯೆಯಾಗಿದೆ. ಈ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಅಲ್ಲವೇ? ಈ ವಿದ್ಯೆಯಿಂದ ಇಲ್ಲಿ ನೀವು ಓದಿ ಪ್ರಿನ್ಸ್ ಆಗುತ್ತೀರಿ. ಯಾವುದೇ ಮನುಷ್ಯ ಧನವನ್ನು ದಾನ ಮಾಡುತ್ತಾರೆ, ಆಗ ಅವರು ರಾಜನ ಬಳಿ ಅಥವಾ ಸಾಹುಕಾರನ ಬಳಿ ಜನ್ಮ ತೆಗೆದುಕೊಳ್ಳುತ್ತಾರೆ. ಆದರೆ ಅದು ಅಲ್ಪಕಾಲದ ಸುಖ ಆಗಿದೆ. ಅಂದ ಮೇಲೆ ಈ ವಿದ್ಯೆಯಲ್ಲಿ ಬಹಳ ಗಮನ ನೀಡಬೇಕು. ಸರ್ವಿಸ್ನ ಚಿಂತೆ ಇರಬೇಕು. ನಾವು ನಮ್ಮ ಹಳ್ಳಿಗೆ ಹೋಗಿ ಸರ್ವಿಸ್ ಮಾಡುತ್ತೇವೆ, ಅನೇಕರ ಕಲ್ಯಾಣವಾಗುತ್ತದೆ. ಬಾಬಾರವರಿಗೆ ತಿಳಿದಿದೆ, ಸರ್ವಿಸ್ನ ಆಸಕ್ತಿ ಇನ್ನೂ ಕೆಲವರಲ್ಲಿ ಇಲ್ಲ. ಲಕ್ಷಣ ಸಹ ಚೆನ್ನಾಗಿರಬೇಕಲ್ಲವೇ? ಡಿಸ್ಸರ್ವಿಸ್ ಮಾಡಿ ಇನ್ನೂ ಯಜ್ಞದ ಹೆಸರನ್ನು ಹಾಳು ಮಾಡುವುದು ಹಾಗೂ ತನ್ನದೇ ನಷ್ಟ ಮಾಡಿಕೊಳ್ಳುವುದು ಆ ರೀತಿಯಲ್ಲ. ಬಾಬಾರವರಂತೂ ಪ್ರತಿಯೊಂದು ವಿಚಾರಕ್ಕಾಗಿ ಚೆನ್ನಾಗಿ ತಿಳಿಸುತ್ತಾರೆ. ಮೆಡಲ್ಸ್ ಇತ್ಯಾದಿಗಾಗಿ ಎಷ್ಟೊಂದು ಚಿಂತೆ ಇರುತ್ತದೆ. ನಂತರ ಡ್ರಾಮಾ ಅನುಸಾರವಾಗಿ ತಡವಾಗುತ್ತದೆ ಎಂದು ತಿಳಿಸಬೇಕಾಗುತ್ತದೆ. ಈ ಲಕ್ಷ್ಮೀನಾರಾಯಣರ ಟ್ರಾನ್ಸ್ಲೈಟ್ ಚಿತ್ರ ಸಹ ಫಸ್ಟ್ ಕ್ಲಾಸ್ ಆಗಿದೆ. ಆದರೆ ಮಕ್ಕಳ ಮೇಲೆ ಇಂದು ಬೃಹಸ್ಪತಿಯ ದಶೆ ಇದೆ, ನಾಳೆ ನಂತರ ರಾಹುವಿನ ದಶೆ ಕುಳಿತುಕೊಳ್ಳುತ್ತದೆ. ಡ್ರಾಮಾದಲ್ಲಿ ಸಾಕ್ಷಿಯಾಗಿ ಪಾತ್ರವನ್ನು ನೋಡಬೇಕಾಗುತ್ತದೆ. ಶ್ರೇಷ್ಠ ಪದವಿಯನ್ನು ಪಡೆಯುವವರು ಬಹಳ ಕಡಿಮೆ ಇರುತ್ತಾರೆ. ಸಾಧ್ಯವಾದರೆ ಗ್ರಹಚಾರ ಇಳಿಯಲಿ. ಗ್ರಹಚಾರ ಇಳಿದರೆ ಜಂಪ್ ಮಾಡುತ್ತೇವೆ. ಪುರುಷಾರ್ಥ ಮಾಡಿ ತನ್ನ ಜೀವನವನ್ನು ಉಳಿಸಿಕೊಳ್ಳಬೇಕು. ಇಲ್ಲವೆಂದರೆ ಕಲ್ಪಕಲ್ಪಾಂತರಕ್ಕಾಗಿ ಸತ್ಯಾನಾಶವಾಗುತ್ತದೆ. ಕಲ್ಪದ ಮೊದಲಿನ ರೀತಿ ಗ್ರಹಚಾರ ಬಂದಿದೆ ಎಂದು ತಿಳಿಯುವರು. ಶ್ರೀಮತದಂತೆ ನಡೆಯುವುದಿಲ್ಲವೆಂದರೆ ಪದವಿ ಸಹ ಸಿಗುವುದಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ಶ್ರೀಮತ ಆಗಿದೆ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನಿಮ್ಮ ಹೊರತು ಯಾರೂ ತಿಳಿಯಲು ಸಾಧ್ಯವಿಲ್ಲ. ಚಿತ್ರವನ್ನಂತೂ ಬಹಳ ಚೆನ್ನಾಗಿ ಮಾಡಲಾಗಿದೆ ಎನ್ನುತ್ತಾರೆ. ನೀವು ಈ ಚಿತ್ರವನ್ನು ನೋಡುವುದರಿಂದ ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ, ಪೂರ್ಣ ಸೃಷ್ಟಿಯ ಚಕ್ರ ಬುದ್ಧಿಯಲ್ಲಿ ಬರುತ್ತದೆ. ನೀವು ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ನೀವು ನಾಲೆಜ್ಫುಲ್ ಆಗುತ್ತೀರಿ. ಬಾಬಾರವರಿಗಂತೂ ಈ ಚಿತ್ರ ನೋಡಿ ಬಹಳ ಖುಷಿಯಾಗುತ್ತದೆ. ನಾವು ಓದಿ ಆ ದೇವತೆ ಆಗುತ್ತೇವೆಂದು ವಿದ್ಯಾರ್ಥಿಗಂತೂ ಖುಷಿ ಆಗಬೇಕಲ್ಲವೇ? ವಿದ್ಯೆಯಿಂದಲೇ ಶ್ರೇಷ್ಠ ಪದವಿ ಸಿಗುತ್ತದೆ. ಭಾಗ್ಯದಲ್ಲಿ ಏನಿರುತ್ತದೆಯೋ ಎಂದಲ್ಲ, ಪುರುಷಾರ್ಥದಿಂದಲೇ ಪ್ರಾರಬ್ಧ ಸಿಗುತ್ತದೆ. ಪುರುಷಾರ್ಥ ಮಾಡಿಸುವಂತಹ ತಂದೆ ಸಿಕ್ಕಿದರು ಅವರ ಶ್ರೀಮತದಂತೆ ನಡೆಯುವುದಿಲ್ಲವೆಂದರೆ ಕೆಟ್ಟ ಗತಿಯಾಗುತ್ತದೆ.
ಮೊಟ್ಟ ಮೊದಲಂತೂ ಯಾರಿಗೇ ಆದರೂ ಈ ಮೆಡಲ್ಸ್ನ ಬಗ್ಗೆ ತಿಳಿಸಿ, ನಂತರ ಯಾರು ಯೋಗ್ಯರಾಗುತ್ತಾರೆ ಅವರು ನಮಗೆ ಇದು ಸಿಗಲು ಸಾಧ್ಯವಿದೆ ಎಂದು ಹೇಳುತ್ತಾರೆ. ಹಾ, ಏಕೆ ಸಿಗುವುದಿಲ್ಲ? ಈ ಧರ್ಮದವರಾಗಿದ್ದರೆ ಅವರಿಗೆ ಬಾಣ ನಾಟುತ್ತದೆ, ಅವರ ಕಲ್ಯಾಣವಾಗಲು ಸಾಧ್ಯವಿದೆ. ತಂದೆ ಅಂತೂ ಕ್ಷಣದಲ್ಲಿ ಅಂಗೈಯಲ್ಲಿ ಸ್ವರ್ಗದ ಚಕ್ರಾಧಿಪತ್ಯವನ್ನು ಕೊಡುತ್ತಾರೆ. ಇದರಲ್ಲಂತೂ ಬಹಳ ಖುಷಿ ಇರಬೇಕು. ನೀವು ಶಿವನ ಭಕ್ತರಿಗೆ ಈ ಜ್ಞಾನ ಕೊಡಿ. ಶಿವ್ ಬಾಬಾ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ರಾಜರಿಗೂ ರಾಜರಾಗುತ್ತೀರಿ ಎನ್ನುತ್ತಾರೆ. ಇಡೀ ದಿನ ಇದೇ ಸರ್ವಿಸ್ ಮಾಡಿ. ವಿಶೇಷವಾಗಿ ಬನಾರಸ್ನಲ್ಲಿ ಶಿವನ ಮಂದಿರ ಅಂತೂ ಬಹಳ ಇವೆ. ಅಲ್ಲಿ ಚೆನ್ನಾಗಿ ಸರ್ವಿಸ್ ಆಗುತ್ತದೆ. ಒಬ್ಬರಲ್ಲ ಒಬ್ಬರು ತಯಾರಾಗುತ್ತಾರೆ. ಬಹಳ ಈಸಿ ಸರ್ವಿಸ್ ಆಗಿದೆ. ಯಾರಾದರೂ ಮಾಡಿ ನೋಡಿ, ಊಟ ಸಿಗಲೇಬೇಕು. ಸರ್ವಿಸ್ ಮಾಡಿ ನೋಡಿ. ಸೇವಾ ಕೇಂದ್ರವಂತೂ ಅಲ್ಲಿ ಇದ್ದೇ ಇದೆ. ಬೆಳಗ್ಗೆ ಮಂದಿರಕ್ಕೆ ಹೋಗಿ ರಾತ್ರಿ ಹಿಂದಿರುಗಿ ಬನ್ನಿ. ಸೇವಾ ಕೇಂದ್ರ ಮಾಡಿಬಿಡಿ. ಎಲ್ಲದಕ್ಕಿಂತ ಜಾಸ್ತಿ ನೀವು ಶಿವನ ಮಂದಿರದಲ್ಲಿ ಸರ್ವಿಸ್ ಮಾಡಲು ಸಾಧ್ಯವಿದೆ. ಶ್ರೇಷ್ಠಾತಿ ಶ್ರೇಷ್ಠ ಶಿವನ ಮಂದಿರನೇ ಆಗಿದೆ. ಬಾಂಬೆಯಲ್ಲಿ ಬಬುಲನಾಥನ ಮಂದಿರ ಇದೆ. ಇಡೀ ದಿನ ಅಲ್ಲಿ ಹೋಗಿ ಸರ್ವಿಸ್ ಮಾಡಿ, ಅನೇಕರ ಕಲ್ಯಾಣವಾಗುತ್ತದೆ. ಈ ಮೆಡಲ್ ಅಷ್ಟೇ ಸಾಕು, ಟ್ರಯಲ್ ಮಾಡಿ ನೋಡಿ. ಬಾಬಾ ಹೇಳುತ್ತಾರೆ, ಈ ಮೆಡಲ್ ಲಕ್ಷ ಏನು, 10 ಲಕ್ಷ ಮಾಡಿ. ವಯೋವೃದ್ಧರು ಬಹಳ ಚೆನ್ನಾಗಿ ಸೇವೆ ಮಾಡಲು ಸಾಧ್ಯವಿದೆ. ಸಾಕಷ್ಟು ಪ್ರಜೆ ತಯಾರಾಗುತ್ತಾರೆ. ನನ್ನನ್ನು ನೆನಪು ಮಾಡಿ ಎಂದಷ್ಟೇ ತಂದೆ ಹೇಳುತ್ತಾರೆ. ಮನ್ಮನಾಭವ್ ಎಂಬ ಶಬ್ದ ಮರೆತು ಹೋಗಿದ್ದಾರೆ. ಭಗವಾನು ವಾಚ್ ಇದೆ ಅಲ್ಲವೇ? ಶಿವ್ ಬಾಬಾ ಶ್ರೀಕೃಷ್ಣನಿಗೂ ಈ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ನಂತರ ಪೆಟ್ಟು ತಿನ್ನುವ ಅವಶ್ಯಕತೆ ಏನಿದೆ? ತಂದೆಯಂತೂ ನನ್ನನ್ನು ನೆನಪು ಮಾಡಿ ಎಂದಷ್ಟೇ ಹೇಳುತ್ತಾರೆ. ನೀವು ಎಲ್ಲದಕ್ಕಿಂತ ಒಳ್ಳೆಯ ಸರ್ವಿಸ್ ಶಿವನ ಮಂದಿರದಲ್ಲಿ ಮಾಡಲು ಸಾಧ್ಯವಿದೆ. ಸರ್ವಿಸ್ನ ಸಫಲತೆಗಾಗಿ ದೇಹಿ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಸರ್ವಿಸ್ ಮಾಡಿ. ಹೃದಯ ಸ್ವಚ್ಛ ಇದ್ದಲ್ಲಿ ಭಗವಂತ ತೃಪ್ತಿಗೊಳ್ಳುತ್ತಾನೆ. ಬನಾರಸ್ಗಾಗಿ ಬಾಬಾರವರು ವಿಶೇಷವಾಗಿ ಸಲಹೆ ನೀಡುತ್ತಾರೆ. ಅಲ್ಲಿ ವಾನಪ್ರಸ್ಥಿಗಳ ಆಶ್ರಮ ಇದೆ. ನಾವು ಬ್ರಹ್ಮನ ಮಕ್ಕಳು ಬ್ರಾಹ್ಮಣರಾಗಿದ್ದೇವೆಂದು ಹೇಳಿ. ತಂದೆ ಬ್ರಹ್ಮನ ಮೂಲಕ ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಬೇರೆ ಯಾವುದೇ ಉಪಾಯ ಇಲ್ಲ ಎನ್ನುತ್ತಾರೆ. ಬೆಳಗ್ಗೆಯಿಂದ ಹಿಡಿದು ರಾತ್ರಿಯವರೆಗೆ ಶಿವನ ಮಂದಿರಕ್ಕೆ ಹೋಗಿ ಸರ್ವಿಸ್ ಮಾಡಿ, ಟ್ರೈ ಮಾಡಿ ನೋಡಿ. ಶಿವ್ ಬಾಬಾ ಸ್ವಯಂ ಹೇಳುತ್ತಾರೆ, ನನ್ನ ಮಂದಿರ ಅಂತೂ ಸಾಕಷ್ಟು ಇದೆ, ನಿಮಗೆ ಯಾರೂ ಏನನ್ನೂ ಹೇಳುವುದಿಲ್ಲ.
ಇವರಂತೂ ಶಿವಬಾಬಾನ ಮಹಿಮೆ ಬಹಳ ಮಾಡುತ್ತಾರೆ ಎಂದು ಇನ್ನೂ ಖುಷಿಯಾಗುತ್ತಾರೆ. ಹೇಳಿ, ಇವರು ಬ್ರಹ್ಮ, ಇವರು ಬ್ರಾಹ್ಮಣರು, ಇವರೇನೂ ದೇವತೆಯಲ್ಲ. ಇವರು ಸಹ ಶಿವಬಾಬಾರವರನ್ನು ನೆನಪು ಮಾಡಿ ಈ ಪದವಿಯನ್ನು ತೆಗೆದುಕೊಳ್ಳುತ್ತಾರೆ. ಇವರ ಮೂಲಕ ಶಿವಬಾಬಾ ನನ್ನೊಬ್ಬನನ್ನು ನೆನಪು ಮಾಡಿ ಎಂದು ಹೇಳುತ್ತಾರೆ. ಎಷ್ಟು ಈಸಿ ಆಗಿದೆ. ವಯೋವೃದ್ಧರಿಗೆ ಯಾವುದೇ ಇನ್ಸಲ್ಟ್ ಮಾಡುವುದಿಲ್ಲ. ಬನಾರಸ್ನಲ್ಲಿ ಇದುವರೆಗೂ ಇಷ್ಟೊಂದು ಯಾವುದೇ ಸರ್ವಿಸ್ ಆಗಿಲ್ಲ. ಮೆಡಲ್ ಅಥವಾ ಚಿತ್ರಗಳ ಮೇಲೆ ತಿಳಿಸುವುದು ಬಹಳ ಸಹಜ ಆಗಿದೆ. ಯಾರಾದರೂ ಬಡವರಿದ್ದರೆ ನಿಮಗೆ ಉಚಿತವಾಗಿ ಕೊಡುತ್ತೇವೆಂದು ಹೇಳಿ. ಸಾಹುಕಾರರಿಗೆ ಹೇಳಿ, ಅನೇಕರ ಕಲ್ಯಾಣಕ್ಕಾಗಿ ಇನ್ನು ಮುದ್ರಣ ಮಾಡುತ್ತೇವೆ, ಆಗ ನಿಮ್ಮದೂ ಕಲ್ಯಾಣವಾಗುತ್ತದೆ. ಈ ನಿಮ್ಮ ವ್ಯವಹಾರ ಎಲ್ಲದಕ್ಕಿಂತ ತೀಕ್ಷ್ಣವಾಗಿ ಹೋಗುತ್ತದೆ. ಯಾರಾದರೂ ಟ್ರಯಲ್ ಮಾಡಿ ನೋಡಿ, ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. 1. ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಿ ನಂತರ ಸರ್ವಿಸ್ ಮಾಡಬೇಕು. ಯಾರು ಜಾಸ್ತಿ ಸರ್ವಿಸ್ ಮಾಡುತ್ತಾರೆ, ಒಳ್ಳೆಯ ಲಕ್ಷಣ ಇದೆ, ಅವರ ರಿಗಾರ್ಡ್ ಸಹ ಖಂಡಿತ ಇಟ್ಟುಕೊಳ್ಳಬೇಕು. 2. ಕರ್ಮ ಮಾಡುತ್ತಾ ನೆನಪಿನಲ್ಲಿರುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಸರ್ವಿಸ್ನ ಸಫಲತೆಗಾಗಿ ತನ್ನ ಸ್ಥಿತಿಯನ್ನು ದೇಹಿ ಅಭಿಮಾನಿಯನ್ನಾಗಿ ಮಾಡಿಕೊಳ್ಳಬೇಕು. ಹೃದಯವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ವರದಾನ: ಸರ್ವ ಸಮಸ್ಯೆಗಳ ಬೀಳ್ಕೊಡುಗೆಯ ಸಮಾರಂಭವನ್ನು ಆಚರಿಸುವಂತಹ ಸಮಾಧಾನ ಸ್ವರೂಪ ಆಗಿರಿ. ಯಾವಾಗ ನೀವು ನಿಮ್ಮ ಸಂಪೂರ್ಣ ಸ್ಥಿತಿಯಲ್ಲಿ ಸ್ಥಿತರಾಗುತ್ತೀರಿ, ಆಗ ಸಮಾಧಾನ ಸ್ವರೂಪ ಆತ್ಮಗಳ ಮಾಲೆ ತಯಾರಾಗುತ್ತದೆ. ಸಂಪೂರ್ಣ ಸ್ಥಿತಿಯಲ್ಲಿ ಸಮಸ್ಯೆಗಳು ಬಾಲ್ಯತನದ ಆಟ ಎಂದು ಅನುಭವವಾಗುತ್ತದೆ, ಅಂದರೆ ಸಮಾಪ್ತಿಯಾಗುತ್ತದೆ. ಉದಾಹರಣೆಗೆ, ಬ್ರಹ್ಮ ತಂದೆಯ ಎದುರಿಗೆ ಒಂದು ವೇಳೆ ಯಾವುದಾದರೂ ಮಗು ಸಮಸ್ಯೆಯನ್ನು ತೆಗೆದುಕೊಂಡು ಬಂದರೆ ಆಗ ಸಮಸ್ಯೆಗಳ ವಿಚಾರವನ್ನು ಹೇಳುವುದಕ್ಕೆ ಧೈರ್ಯ ಇರುತ್ತಿರಲಿಲ್ಲ. ಆ ವಿಚಾರಗಳೇ ಮರೆತು ಹೋಗುತ್ತಿತ್ತು.
ಅದೇ ರೀತಿ ತಾವು ಮಕ್ಕಳೂ ಸಹ ಸಮಾಧಾನ ಸ್ವರೂಪರಾಗಿ. ಆಗ ಅರ್ಧ ಕಲ್ಪಕ್ಕಾಗಿ ಸಮಸ್ಯೆಗಳ ಬೀಳ್ಕೊಡುಗೆ ಸಮಾರಂಭವಾಗುತ್ತದೆ. ವಿಶ್ವದ ಆತ್ಮಗಳ ಸಮಾಧಾನವೇ ಪರಿವರ್ತನೆಯಾಗಿದೆ. ಸ್ಲೋಗನ್: ಯಾರು ಸದಾ ಜ್ಞಾನದ ಸ್ಮರಣೆ ಮಾಡುತ್ತಾರೆ, ಅವರು ಮಾಯೆಯ ಆಕರ್ಷಣೆಯಿಂದ ಸುರಕ್ಷಿತರಾಗುತ್ತಾರೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ ನೀಡುವ ಸೇವೆ ಮಾಡಿ. ತನ್ನ ಡಬಲ್ ಲೈಟ್ ಫರಿಷ್ಠಾ ಸ್ವರೂಪದಲ್ಲಿ ಸ್ಥಿತರಿದ್ದು ಸಾಕ್ಷಿಯಾಗಿ ಎಲ್ಲರ ಪಾತ್ರವನ್ನು ನೋಡುತ್ತಾ ಸಕಾಶ ಅಂದರೆ ಸಹಯೋಗ ನೀಡಿ. ಏಕೆಂದರೆ ತಾವು ಸರ್ವರ ಕಲ್ಯಾಣಕ್ಕೆ ನಿಮಿತ್ತರಾಗಿದ್ದೀರಿ. ಈ ಸಕಾಶ್ ನೀಡುವುದೇ ನಿಭಾಯಿಸುವುದಾಗಿದೆ. ಆದರೆ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಸಕಾಶ್ ನೀಡಿ. ವಾಣಿಯ ಸೇವೆಯ ಜೊತೆ ಜೊತೆಗೆ ಮನ್ಸಾ ಶುಭ ಭಾವನೆಗಳ ವೃತ್ತಿಯ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಓಂ ಶಾಂತಿ.